ಹಲೋ, ನಮಸ್ಕಾರ. ಹೇಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಪಲ್ಯ, ಜೋಳದ ರೊಟ್ಟಿ, ಟೊಮೆಟೊ ಚಟ್ನಿ ತಿಂತಾಯಿದ್ದೀನಿ. ಬನ್ನಿ ತಿನ್ನೋಣ. ಏನು ರುಚಿ ಇರುತ್ತೆ ಗೊತ್ತಾ? ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡೋದು ಹುಚ್ಚೆಳ್ಳು ಪುಡಿ ಜಾಸ್ತಿ. ಎದಕ್ಕೊಂದು ಹಸೆ ಖಾರ, ಹುಚ್ಚೆಳ್ಳು ಪುಡಿ. ಹಸೆ ಖಾರ ಅಂದರೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಹಾಕಿಬಿಟ್ಟು ಹಸೆ ಖಾರನ ಅರ್ದಿಟ್ಕೊಂಡಿರ್ತೀವಿ. ಅದು ಮಂಡಣಿಕೆ ಅಂತ ಇರುತ್ತೆ, ಒರಳಲ್ಲಿ ಅರೆದು ಒಂದು ಬೌಲ್ ತುಂಬಿಟ್ಕೊಂಡಿರ್ತೀವಿ. ಯಾವ ಅಡುಗೆ ಮಾಡು ಅದನ್ನೇ ಹಾಕೋದು ನಾವು. ಈ ಕಡೆ ಮಾಡೋ ರೀತಿ ಬೇರೆ, ಆ ಕಡೆ ಮಾಡೋ ರೀತಿ ಬೇರೆ. ಇವಾಗ ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣವಾ? ಇವಾಗ ನಾನು ಒಂದು ಕಾಲು ಕೆ ಜಿಯಷ್ಟು ಬೆಂಡೆಕಾಯಿ ತೊಗೊಂಡು ಸಣ್ಣಗೆ ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ತಟ್ಟೆಯಲ್ಲಿ. ಈ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಯಾಕಂದರೆ ಬೆಂಡೆಕಾಯಿ ಅದರಲ್ಲಿ ಎಲ್ಲ ಹುರ್ಕೋಬೇಕಲ್ವಾ, ಅದಕ್ಕೆ. ಎಣ್ಣೆ ತಿನ್ನಬಾರ್ದು ಜಾಸ್ತಿ ಅಂತಾರೆ, ಆದರೂ ಕೆಲವೊಂದಕ್ಕೆ ಹಾಕಲೇಬೇಕಲ್ವ, ಹಾಕ್ಲಿ ನಡೆಯಂಗಿಲ್ಲ. ಅದಕ್ಕೆ ಸಾಸಿವೆ, ಜೀರಿಗೆ, ಒಂದೆರಡು ಎಳೆ, ಒಂದು ಮೂರು ನಾಲ್ಕು ಪೀಸ್ ಇದು ಕರಿಬೇವು, ಆಮೇಲೆ ಒಂದು ಈರುಳ್ಳಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸರಿ ಕೈ ಆಡ್ಕೊಳ್ಳೋಣ. ನೋಡಿ, ಹಿಂಗೆಲ್ಲ ಕೈ ಆಡ್ಕೊಂಡ್ಬಿಟ್ಟು ಒಂದು ಅರ್ಧ ಟೊಮೆಟೊ ಹಾಕಿದ್ದೀನಿ ನಾನು. ಹಾಗೆ ಈಗ ಅದು ಬೆಂಡೆಕಾಯಿ ಹಾಕ್ಕೊಂಬಿಟ್ಟು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲವೂ ಚೆನ್ನಾಗಿ ಬೇಯಬೇಕದು, ಎಣ್ಣೆಯಲ್ಲಿ ಬಾಡಿಸ್ಬೇಕು ಬೆಂಡೆಕಾಯಿನ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಹುಣಸೆಹಣ್ಣಿನ ಹುಳಿನೂ ಹಾಕ್ಬೋದು, ಇಲ್ಲಂತಲ್ಲ. ನಾನು ನಿಂಬೆಹಣ್ಣು ಹಾಕೋಣ ಅಂತ ಹಾಕಿದ್ದೀನಿ. ನೋಡಿರಿ, ಈಗ ಅದಕ್ಕೆ ಅರಿಶಿನ ಒಂದು ಕಾಲು ಪೂ ಸ್ಪೂನು ಅರಿಶಿನ, ಒಂದು ಚಮಚೆ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಹಸಿ ಖಾರ ಹಾಕೋದೇ ಜಾಸ್ತಿ. ನೋಡಿ, ಎಲ್ಲ ಇದು ಮಾಡಿಕೊಂಡು ಈಗ ಮ್ಯಾಗಿ ಮಸಾಲ ಇತ್ತಲ್ವ, ಆ ಮ್ಯಾಗಿ ಮಸಾಲ ಹಾಕಿದರೆ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಮ್ಯಾಗಿ ಮಸಾಲ ಹಾಕಂತು ನಮ್ಮ ಸೊಸೆ, ಅದಕ್ಕೆ ಹಾಕಿದ್ದೀನಿ. ನೋಡಿರಿ, ಹಾಕ್ಕೊಂಡು ಎಲ್ಲನೂ ಒಂದು ಸರಿ ಚೆನ್ನಾಗಿ ಕೈ ಆಡಿಸ್ಕೊಂಬಿಟ್ಟು ನೋಡಿರಿ, ಪಲ್ಯ ರೆಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಈಗ ನೋಡಿ, ರೊಟ್ಟಿ ಮಾಡಿದ್ವಲ್ವ, ಒಂದು ತಟ್ಟೆ ಹಾಕ್ಕೊಂಬಿಟ್ಟು ಊಟ ಮಾಡೋಣ ಬನ್ನಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.